ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದೀರಾ? ಹಾಗಿದ್ರೆ ಈ ಸುದ್ದಿ ನಿಮಗಾಗಿ. ಇನ್ನು ಮುಂದೆ ಮನೆ ಮಾಲೀಕರು ತಮ್ಮ ಇಷ್ಟಕ್ಕೆ ತಕ್ಕಂತೆ ಬಾಡಿಗೆ ಹೆಚ್ಚಿಸಲು, ಮನೆಯಿಂದ ಹೊರಹಾಕಲು ಅಥವಾ ಮನೆಗೆ ಬಂದು ತೊಂದರೆ ಕೊಡಲು ಆಗುವುದಿಲ್ಲ. ಸರ್ಕಾರ ಮೂರು ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಅದು ಯಾವುದು ಅನ್ನೋದನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಹಾಗಿದ್ರೆ ಆ ಮೂರು ನಿಯಮಗಳು ಯಾವುದು ಅಂದ್ರೆ, ಮೊದಲನೇದಾಗಿ ಬಾಡಿಗೆ ಹೆಚ್ಚಿಸಲು ಈಗ ನೋಟಿಸ್ ಕಡ್ಡಾಯ. ಮನೆ ಮಾಲೀಕರು ಇನ್ನು ಮುಂದೆ ತಮ್ಮ ಮನಸ್ಸಿಗೆ ಬಂದ ಹಾಗೆ ಬಾಡಿಗೆ ಹೆಚ್ಚಿಸಲು ಸಾಧ್ಯವಿಲ್ಲ. ಕನಿಷ್ಠ ಮೂರು ತಿಂಗಳ ಮುಂಚಿತ ನೋಟಿಸ್ ಕೊಡಬೇಕು ಎಂದು ಸರ್ಕಾರ ಸ್ಪಷ್ಟಪಡಿಸಿದೆ. ಇನ್ನು ಎರಡನೆಯದಾಗಿ, ಮನೆ ಖಾಲಿ ಮಾಡಿಸಲು ಬಲವಂತ ಮಾಡೋ ಹಾಗಿಲ್ಲ. ಬಾಡಿಗೆ ಒಪ್ಪಂದದ ಅವಧಿ ಮುಗಿಯುವವರೆಗೂ ಯಾರನ್ನೂ ಬಲವಂತವಾಗಿ ಮನೆ ಬಿಟ್ಟು ಹೋಗಲು ಹೇಳೋದಕ್ಕೆ ಹಕ್ಕಿಲ್ಲ. ಕಾನೂನಾತ್ಮಕ ನೋಟಿಸ್ ಅಥವಾ ನ್ಯಾಯಾಲಯದ ಆದೇಶ ಅಗತ್ಯವಾಗಿರುತ್ತೆ. ಇನ್ನು ಕೊನೆಯದಾಗಿ, ಅನುಮತಿ ಇಲ್ಲದೆ ಮನೆಗೆ ಬಾರದಿರಿ. ಮನೆ ಮಾಲೀಕರು ಟೆನೆಂಟ್ನ ಅನುಮತಿ ಇಲ್ಲದೆ ಮನೆಗೆ ಬಂದ್ರೆ ಅದು ಪ್ರೈವಸಿ ಉಲ್ಲಂಘನೆ ಆಗುತ್ತೆ. ಇದು ಹೊಸ ಟೆನೆನ್ಸಿ ನಿಯಮಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ. ಬಾಡಿಗೆದಾರರಿಗೆ ಈ ನಿಯಮಗಳು ಈಗಲೇ ಜಾರಿಗೆ ಬರಲಿವೆ ಎಂದು ಸರ್ಕಾರದ ಅಧಿಕಾರಿಗಳು ತಿಳಿಸಿದ್ದಾರೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.